ಹಾ, ಸ್ಟಾರ್ಟ್.
ನೆಲ್ಲಿಕಾಯಿ, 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 10 ರೂಪಾಯಿ ನೆಲ್ಲಿಕಾಯಿ, 10 ರೂಪಾಯಿ ನೆಲ್ಲಿಕಾಯಿ, 10 ರೂಪಾಯಿ ನೆಲ್ಲಿಕಾಯಿ, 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 ನೆಲ್ಲಿಕಾಯಿ.
ಎಷ್ಟಪಾ ನೆಲ್ಲಿಕಾಯಿ ಎಟ್ಟ?
10.
10 ರೂಪಾಯಿ ಎಷ್ಟ್ ಕೊಡ್ತಿ?
ಆಗೈತ್ ನೋಡ.
5 ರೂಪಾಯಿ ಆಗೈತ್ ನಿಂದ.
ಬೇಕು, ಹಿಟ್ಟಾರ ಬೇಕ.
ಒಂದ್ ದೊಡ್ಡ ದೊಡ್ಡ ಕೊಡ್ತೀಯನಪ್ಪ ನೀನ?
ಎಟ್ ನೆಲ್ಲಿಕಾಯ?
ಐದು. ಇವು ದೊಡ್ಡ ದೊಡ್ಡ ನೋಡ.
5 ರೂಪಾಯಿ ಅದಾವ ತಡಿ ಇವ್ರ ಕಡೆ.
10 ಬರ್ತಾವ್ರಿ, 10.
10 ರೂಪಾಯಿ 10 ರೀ. ನೀವ್ರಿ?
ನಂಗ 5 ರೂಪಾಯಿ ಬರ್ತಾವ.
5 ರೂಪಾಯಿ ಐದ್ರಿ.
5 ರೂಪಾಯಿಕ್ ಒಂದನ್ರಿ ನಿಮ್ಮ ಏನಾರ? ಹೌದ್ರಿ? ನಿಮ್ಮ ತುಟ್ಟದ ಬಿಡ್ರಿ, ನಿಮ್ಮ ಏನ್ ಬೇಡ.
ಬರ್ರಿ ಬರ್ರಿ, ಟಚ್ ಮಾಡ್ಕೊತಾನೆ.
ಸಸ್ತಾ ಮಾಡಿ.
ಬರ್ರಿ ಬರ್ರಿ, ಸಸ್ತಾ ಮಾಡ್ಕೊಡ್ತೇನೆ.
ಎಷ್ಟ್ ಕೊಡಾರ್ರಿ 10 ರೂಪಾಯಿಕ?
10.
10 ರೂಪಾಯಿಕ್ 10 ಅಂತೀರಿ, ಮತ್ ಸಸ್ತಾ ಮಾಡ್ಕೊಟ್ರ 10 ರೂಪಾಯಿಕ್ 10 ಹಂಗ ಆಕತ್? 10 ರೂಪಾಯಿಕ್ 20 ಕೊಡ್ರಿ.
ತಗೋರಿ.
ಆರ್ ಏಳು ಎಂಟ್ ಕೊಟ್ಟಿ ನೋಡಪ್ಪ, ಏನ್ ನೀ ಹೆಂಗದ ಲೆಕ್ಕ?
ಇದನ್ನ ತಗೋ.
ನಿಮ್ಮ ಹೆಂಗದ ನೋಡತ್ತರಿ.
ತಗೊಳ್ಳಿ.
10, 5 ರೂಪಾಯಿ ಕೊಟ್ಟು ಬಿಡತ್ತು ಐತನಿ.
ಎಷ್ಟು ರೂಪಾಯಿ ಇವಕ್ಕೆಲ್ಲ?
5 ರೂಪಾಯಿ ಬರೀ. 6 ರೂಪಾಯಿ ನಾನು.
5 ರೂಪಾಯಿಗೆ ಐದನ್ರಿ?
ಹಾ ರೀ.
ಏನೇನ್ ಮಾಡೋದ್ರಿ ಇವಕ್ಕರಾಗ?
ಕಷ.
ಹಾ, ಇದ್ರಲ್ಲೇ ಏನ್ ಮಾಡ್ತೀರಿ?
ಉಪ್ಪಿನಕಾಯಿ ಮಾಡ್ಬೋದ್ರಿ.
ಹೌದ್ರಿ? ನೀವೇನ್ ಮಾಡ್ತೀರಿ?
ಜ್ಯೂಸ್ ಮಾಡ್ಬೇಕಿ.
ನೀವೇನ್ ಮಾಡ್ತೀರಿ?
ನಾ ತೋಟ ಮಾಡ್ಬೇಕ್ರಿ.
ಉಪ್ಪು ಹಾಕೊಂಡ್ ತಿಂತೀರೇನ್ರಿ?
ಹಾ.
ಹಾ, ಕೊರದ್ ಕೊಡ್ರಿ, ಉಪ್ಪು ಹಾಕೊಂಡ್ ತಿಂತೇವ್ರಿ ನಾವ.
ಹಾ.
ಹಾ, ಮತ್ತೇನಾಕತ್ರಿ ಇವುಕರಿಂದ?
ಶುಗರ್ ಇದ್ದಿದ್ದೆಲ್ಲ ಹೊಕ್ಕತ್ರಿ, ಕಡಿಮೆ ಆಕತ್ರಿ.
ಹೌದನ್ರಿ? ಇದರಿಂದ ಏನಾಕೇತ್ರಿ?
ಇವು ಎಲ್ಲ ತಿಂದ ಕೂಲ ಬರ್ತದ್ರಿ.
ಹೌದನ್ರಿ? ಇದರಿಂದ ಏನಾಕತ್ರಿ?
ವಾಂತಿ ಆಗ್ಬೇಕ್, ತಿನ್ಬೇಕಿ.
ತಿನ್ಬೇಕನ್ರಿ? ಆಗುಲ್ಲನ್ರಿ ವಾಂತಿ?
ಆಗಿದೆ.
ಕಫ ಹೊಕ್ಕತನ್ರಿ?
ಹಾ.
ಹಾ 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 ಮತ್ತೇನಾಕತ್ರಿ ಇದ್ರಲ್ಲೇ? ಏನೇನ್ ಆಕತ್ರಿ?
ದಪ್ಪ ದಪ್ಪ ತೆಳ್ಳಗ ಮಾಡ್ತೈತ್ರಿ.
ಹೌದೇನ್ರಿ? ಇನ್ ತಿಂದ್ರ ಮತ್ತೇನಾಕತ್ರಿ?
ಬೆಳ್ಳಗ.
ಮುಖ ಬೆಳಗಾಕತ್ತೇನ್ರಿ? ಹಾ ಹಾ ಮತ್ತೇನಾಕತ್ರಿ ಇದರಿಂದ?
ದಬ್ ದಬ್ ಅಂತತೆ.
ಹಾ, ಏನ್?
ತುಪ್ಪದ ಆಕೈತೆ.
ಹಾರ್ಟ್ ಡಬ್ ಡಬ್ ಅನ್ನೋದ ಹಾರ್ಟಿಗೆ ಚಲೋ ಅನ್ರಿ ಇದ? ಬ್ಲಾಕೇಜ್ ಆಗುಲ್ಲನ್ರಿ ಹಾರ್ಟ್?
ಇದರಿಂದ ಮತ್ತೇನಾಕತ್ರಿ?
ಇಮ್ಯುನಿಟಿ ಪವರ್ ಜಾಸ್ತಿ ಆಕತ್ರಿ.
ಹೌದೇನ್ರಿ? ಏನ್ ಆಕತ್ರಿ ಇದನ್ ತಿಂದ್ರ?
ಪಿಂಪಲ್ ಆಗುಲ್ಲ.
ಆಗುಲ್ಲನ? ಗುಳ್ಳ ಹೊಕ್ಕವನ್ರಿ? ಹಾ ಹಾ.
ತಾವ.
ಏನ್ ಆಕತ್ರಿ ಇವ್ನ ತಿಂದ್ರ?
ಹಲ್ಲ ಮಿಂಚ್ತಾವ, ಹಲ್ ಮಿಂಚ್ತಾವ.
ಮಿಂಚ್ತಾವನ್ರಿ? ಹಲ್ಲ ಬೆಳಗಕ್ಕವನ್ರಿ?
ಹಾ.
ಬಾಯಿ ದುರ್ವಾಸನೆ ಇದ್ರೆ ಎಲ್ಲಾ ಹೊಕ್ಕೇತ್ರಿ.
ಹಾ.
ಏನ್ ಆಕತ್ರಿ ಮತ್ತ?
ನನಗೇನ್ ಗೊತ್ತು ನೀ?
ಏನ್ ಆಕತ್ರಿ?
ಕಪ ಹೋಗ್ತೈತಿ.
ಹಾ, ಇಲ್ಲಿ ಬಾ, ಈಚಕ್ ಬಾ.
ಕೆಮ್ಮು.
ಹೌದೇನ್ರಿ?
ಇದನ್ನ ತಿಂದಿಂದ ಹೋಗೈತಿ.
ಏನ್ ಹೋಗೈತ್ರಿ? ಕಪ್ಪ ಹೋಗೈತ್ರಿ ನಿಮಗ? ಅದಕ್ಕ ತಂದಾರನ್ರಿ?
ಹ್ಮ್.
ಹಾ ಹಾ. ಹೆಂಚ್ ಕೊಡ್ತೀರಿ ಒಂದೆರಡ?
ಹಂಚ ನೋಡ್ರಿ.
ಹೆಂಚಿರಿ. ಅದಕ್ಕ ಒಂದ್ ಸ್ವಲ್ಪ ಉಪಕಾರ ಹಾಕಿ ಕೊಡ್ರಲ್ಲ.
ಹಾ, ಕೊಡ್ತೀನಿ. ಈ ತರ ಉಪ್ಪು ಹಾಕ್ಬೇಕು.
ತಿಂದು ತೋರ್ಸೇ ಬಿಡ.
ಈ ತರ ಉಪ್ಪು ಹಾಕಿ ತಿಂದ್ರ
ಎಸಿಡಿಟಿ ಹೋಗ್ತದೆ.
ಎಸಿಡಿಟಿ.
ಈ ತರ ಉಪ್ಪು ಹಾಕಿ ತಿಂದ್ರ ಎಸಿಡಿಟಿ ಆಗುದಿಲ್ರಿ.
ಎಸಿಡಿಟಿ.
Very good.
ಖಾರ ಇಲ್ಲ ತಿನ್ನು.
ಅಮ್ಮ, ನಂಗೆ ಇನ್ನೊಂದು ಕೊಡ್ತಾ.
ಸೂಪರ್ ರೀ.
ಹಂಚಿದ.
ಹ್ಮ್.
ಅಮ್ಮ, ನಿಮಗೆ.
ಹಾ, ಹೇಳ, ಹೊಟ್ಟೆ ಕೆಡಲ್ಲ. ಅದೀಕ್ಷಾ, ಹೊಟ್ಟೆ ಕೆಡಲ್ರಿ ಅನ್ನ. ಇದೆ.
ಹಿಂಗ್ ಮಾಡ. ಅದಕ್ಕೂ ಪಟ್ಟ ಹಾಕಿ ಉಪ್ಪು ಜೀರಿಗೆ ಪುಡಿ ಹಾಕಿ.